ಹರೇ ರಾಮ, ನಮಸ್ಕಾರ ಇದ್ದು. ಮಳೆ ಹೇಳಿದರೆ ಮಳೆಯಪ್ಪ, ಮಳೆಕಾಲಲ್ಲಿ ಹೇಗಿದ್ದು ತೋಟ ಅಂದರೆ ನೋಡಿನಪ್ಪ ಆಗದ. ತೋಟಕ್ಕೆ ಹೊಯಕ್ಕಾರೆ ಮೊದಲು ಕೈಕಾಲಿಂಗರಜ ತೆಂಗಿನೆಣ್ಣೆ ಎಳ್ಳೆಣ್ಣೆ ಕಿಟ್ಟೆಕ್ಕು ಹೇಳಿರೆ ನುಸಿ ಕಚ್ಚೋದಕ್ಕೂ ಆತು, ಮತ್ತು ತಲೆಗೆಲ್ಲ ಶೀತ ಹಿಡಿಯೋದಕ್ಕೂ ಆತು. ಅದೇಡ ಹಿಂಗೆ ಲಾಯ್ಕಕ್ಕೆ ಪಸೆ ಮಾಡಿದ್ದಿಲ್ಲ ಆದರೆ ಕಾಲೆಲ್ಲ ಹುಳು ನಿಂತು. ಅನುಸಿದ್ಧಿ ಬೇಕಾದ್ರೆ ಅನುಸಿದ್ಧಿ ಕಿಟ್ಲಕ್ಕು, ತೆಂಗಿನೆಣ್ಣೆ ಬೇಕಾದ್ರೆ ತೆಂಗಿನೆಣ್ಣೆ ಅಕ್ಕು, ಎಂಥದ್ದು ಅಕ್ಕು. ಲಾಯ್ಕಕ್ಕೊಂದು ಪಸೆ ಹಿಂಗೆ ಮಾಡಿದರೆ ಇನ್ನು ಮಳೆಗೆ ಹೋಪಲಕ್ಕು, ಮಳೆಗೆ ನೆನವಲಕ್ಕು ಏನಾಗ ಕೈಕಾಲಿಂಗು ಗ್ಯಾರಂಟಿ ಆತು, ನುಸಿ ಕಚ್ಚಲ ಇಲ್ಲೇ. ಮತ್ತೆ ಹೊಸ ಅಂಗಿ ಎಲ್ಲ ಹಾಕೊಳ್ಳಿಲ್ಲಪ್ಪ, ಲಾಯ್ಕಕ್ಕೆ ಕಿಚ್ಚಂಡು ಹಾಕುದು ಹಿಂಗೆ ಲಾಯ್ಕಕ್ಕೆ. ಎಂಥ ಮಳೆ ಬಂದರೂ ಕೋಟು ಬೇಡ, ಟೊಪ್ಪಿ ಬೇಡ.
ಅಪ್ಪ, ದೂರ ನಿಂಗ.
ಬರ್ತೀಯಾ? ಇದ ಸಿದ್ದೇಶನು ಬತ್ತಾಡ, ಅವನನ್ನು ಕರ್ಕೊಂಡು ಹೋಗ. ನೀರಿಂಗೆಲ್ಲ ಹೆದರಿಕೊಳ್ಳಿಲ್ಲ, ಶೀತ ಹಾಕೊಳ್ಳಿ. ಇಲ್ಲ ನಿನಗೆ ಅನುಸಿದ್ದಿ ಇತ್ತು. ಇದೊಂದು ಕಡ್ಡಿ ಹಾಕಿದ್ದು ಅನುಸಿದ್ಧಿ ಹೇಳಿದರೆ ಒಳ್ಳೆ ಲಾಯ್ಕ ಒರಕು ಇದು ಹಳೇ ತುಪ್ಪ ಇದೆ ಬಾಜೆ ನೆತ್ತಿಗೆ ಹಾಕಿ ಆ ಗಟ್ಟಿ ಎಲ್ಲ ಕರಗಿ ಹೊಯಕು. ಹಾಂ, ಎಣ್ಣೆ ಬೇಕಾದ್ರೆ ಕಿಟ್ಟಿವೆ ಕಾಲಿಗೆ. ದೊಡ್ಡ ಸಣ್ಣ ಹರಳಿದ್ದಿದೆ, ಅದು ಹಾಳಪ್ಪಲಾಗ. ಇದು ಹಳತ್ತು ತುಪ್ಪ ತಲೆಗೆ ಕಿಟ್ಟಿದ್ದರು ಶೀತ ಎಳೆಯದ್ದಂಗೆ. ಬನ್ನಿ ಹೋಪಂಡ್ರಿ ತೋಟಕ್ಕೆ, ಗಂಡಿಗರೆಂಗೆಲ್ಲ ಹೋಪ ಹೇಗಿದ್ದು ನೀರಿನ ಅವಸ್ಥೆ. ಅಡಕೆ ಮರ ಮುರ್ದರು ಎಷ್ಟಿದ್ವಲ್ಲೆಲ್ಲ ಉಂಡು ಸಣ್ಣಗೆ ನೋಡಿ ಒಪ್ಪಳಿ ಆಗದು.
ಅಪ್ಪ, ಇದು ಗಂಡಿಗಿಳಿಯೋದು ಈಚಲೆಲ್ಲ ಇತ್ತಾ?
ಗಂಡಿ ಇಳಿಯೋದು?
ಹಾ.
ಗಂಡಿ ಇಳಿಯಲಕ್ಕೂ ಟ್ಯೂಬ್ ತಗೊಂಡು ಬಗ.
ಅಪ್ಪ, ಇಲ್ಲಿ ಎರಡು ಕಾಯಿ ಬಿದ್ದು ಉಳಿತು.
ನೋಡಿ ಕಾಯಿ ಇದ್ದ ನೋಡು ಅಂತ.
ಇದು ತೆಂಗಿನಕಾಯಿ, ಎನ್ನದೇ ಮರದ ತೆಂಗಿನಕಾಯಿ. ಕೊಯ್ಯದೆ ಅಲ್ಲಿ ಗಂಡಿಗಿದ್ದರೆ ಇಲ್ಲಿ ಸ್ಟಾಕ್ ಆಗ್ತದೆ. ಈಗ ಇಲ್ಲಿ ಬಂದು ಎರ್ಕಿ ಸಿಕ್ಕೋದು ಮಳೆಗಾಲದಲ್ಲಿ. ಹೇಗಿತ್ತು ಜನಿ ಎಲ್ಲ ಲಾಯ್ಕೆ ಹೋಯ್ತು ಕರಡಿ ಕರಡಿ ಇಲ್ಲಿಂದ. ಒಳ್ಳೆ ಗಮ್ಮತ್ತು ಆಯ್ತು ಈ ನೀರಿನ ಶಬ್ದ ಇದ್ದನ್ನೇ ಭಾರಿ ಲಾಯಕ. ಕಬ್ಬಿನ ತೋಟ ಎಲ್ಲ ಲಗಡಿ ಹೋಗಿದೆ ಮಳೆ ಬಂದದಲ್ಲಿ. ಸುಮಾರು ಹಂದಿದಿಂದ ಲಗಡಿ ಹೋಗಿದೆ. ಈ ಗಂಡಿ 150 ಮೀಟರ್ ಮೇಗಂಡ ಬಪ್ಪದು. ಇಷ್ಟು ನೀರಿದ್ದಿದ. ಅಲ್ಲಿಂದ 150 ಮೀಟರ್ ದೂರಂಡ ಟ್ಯೂಬ್ ಹಾಕಿ ಕೂಡಲೇ ಸಿದ್ದೇಶ ಇಲ್ಲಿಗೆ ಬತ್ತ. ಉಂಡಗೆ ಬಿಡುವಲ್ಲ ನೀರಲ್ಲಿ ಅವನ. ನೋಡಿ. ಮಕ್ಕಳಾಟಿಗೆ ಮಾಡಿಡಿ, ಅಪ್ಪಂಡ್ರು ಒಟ್ಟಿಂಗಿಟ್ಟು ಧೈರ್ಯ ಕೊಟ್ಟು ಈಜಲೆ ಹೇಳಿಕೊಟ್ರೆ ಈಜಲಕಟ್ಟೆ. ನಾನು ಒಟ್ಟಿಂಗಿಟ್ಟೆ ನೋಡಿ, ಇದು ಇಷ್ಟು ನೀರಿದ್ದಿಲ್ಲ ಈಗ. ಇದು ದಾಟಿದ ಕೊಡಿಯರೇಗೆ ಹೋಮ, ಕೊಡಿಯರೇಗೆ ಹೋಮ. ಬನ್ನಿ. ಹೀಗೆ ಗುಂಡಿದ್ದು. ಹಾ, ಅದು ಬೆಳ್ಳಕ್ಕೆ ಹೋಗ್ಬೋದು, ಹೌದಾ? ಹಾ, ಕಾಲು ಕಡೆನಾ? ನೀ ಇದು ಮಾಡಿಕೊಳ್ಳಿಲ್ಲ, ಅದು ಹೋಗ್ತಾರೆ ಅಷ್ಟಕ್ಕೆ.
ಅಲ್ಲಿ ಕೂಗಿನ ಕಟ್ಟಿಡ್ಕೊಂಡಿಲ್ಲ ಆತ. ಅಂದ್ರೆ ಈ ಚೆನ್ನಾಗಿ ಮಾಡ್ತಾ.
ಸೂಪರ್ ಆವುತ, ಅನ್ನ ಚೂರು ತಡ್ಲಿದಿನ್ನು.
ಲಕ್ಷ್ಮಣ ಬೆಳತ್ತ ಈಗ ಲಕ್ಷ್ಮಣ ಫಲ.
ಅಯ್ಯೋ, ಮಳೆ ಮಳೆ ಮಳೆ.
ಲಕ್ಷ್ಮಣ ಫಲ ಮೊನ್ನೆ ಎರಡು ಕೊಯ್ತೀಯಲ್ಲ. ಈಗ ಉರಿ ಕವರ್ ಮಾಡಿ ಉಂಡಿದ್ದೀಗ. ಆತೊಂದು ಸಸಿ ಸತ್ತತ್ತು.
ಇದ ಗಾಳಿ ಬಂದಲ್ಲಿಗ ಎಳತ್ತೆಳತ್ತು ಮಡಿಯ ಫುಲ್ ಬಿದ್ದು ಕೊಳ ಹೋಗ್ತದೆ.